ನಮಸ್ಕಾರ ವೀಕ್ಷಕರೇ ಎನ್ ನ್ಯೂಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ಎರೆ ಹಂಚಿನಾಳದಲ್ಲಿ ಜಿಂಕೆಯಿಂದ ಸಾಲು ಸಾಲಾಗಿ ಹೆಸರು ಬೆಳೆ ಸಂಪೂರ್ಣ ನಾಶ ಕೊಪ್ಪಳ ಜಿಲ್ಲೆ ಕುಕನ್ನೂರು ತಾಲೂಕಿನ ಎರೆ ಹಂಚಿನಾಳ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜಮೀನುಗಳಲ್ಲಿ ಜಿಂಕೆಗಳ ಹಾವಳಿ ವಿಪರೀತವಾಗಿದ್ದು ರೈತಾಪಿ ವರ್ಗದವರು ಕಂಗಾಲಾಗಿದ್ದಾರೆ ಹಲವು ವರ್ಷಗಳ ನಂತರ ಈ ಬಾರಿ ಕೃಷಿ ಚಟುವಟಿಕೆಗಳಿಗೆ ಉತ್ತಮವಾದ ಮಳೆಯಾಗಿದ್ದು ರೈತಾಪಿ ವರ್ಗ ಸಂಭ್ರಮದಿಂದ ಬಿತ್ತನೆ ಕಾರ್ಯ ಮಾಡಿದ್ದಾರೆ ಆದರೆ ಸದ್ಯದಲ್ಲಿಯೇ ಜಿಂಕೆ ಹಾವಳಿಗಳಿಂದ ಬೆಳೆ ಮೊಳಕೆ ಒಡೆದು ಎರಡು ಎಲೆ ನಾಲ್ಕು ಎಲೆ ಇರುವಾಗಲೇ ಜಿಂಕೆಗೆ ನಾಶವಾಗುತ್ತಿದ್ದು ಜಿಂಕೆಗಳು ತಂಡೋಪತಂಡವಾಗಿ ಕೃಷಿ ಜಮೀನುಗಳಿಗೆ ಲಗ್ಗೆ ಇಡುತ್ತಿರುವ ಈ ಜಿಂಕೆಗಳು ಬೆಳೆಯ ಮೊಳಕೆಗಳನ್ನೇ ತಿಂದು ಹಾಕುತ್ತಿರುವುದು ರೈತರಲ್ಲಿ ಆತಂಕವನ್ನುಂಟು ಮಾಡಿದೆ ಜಿಂಕೆಗಳಿಂದ ಬೆಳೆ ಹಾಳಾದ ಜಮೀನುಗಳಲ್ಲಿ ಮರು ಬಿತ್ತನೆ ಕಾರ್ಯ ಮಾಡಬೇಕೆಂದರೆ ಸಾವಿರಾರು ರೂಪಾಯಿ ಸಾಲ ಮಾಡುವ ಪರಿಸ್ಥಿತಿಯನ್ನು ರೈತರು ಎದುರಿಸಬೇಕಾದ ಅನಿವಾರ್ಯತೆ ಇದೆ ರೈತ ಸಂಪರ್ಕದಿಂದಲೂ ರಿಯಾಯಿತಿ ದರದ ಬಿತ್ತನೆ ಬೀಜ ಸಿಗುವುದು ಅಸಾಧ್ಯವಾಗಿದ್ದು ಒಂದು ಬಾರಿ ಬಿತ್ತನೆ ಬೀಜ ನೀಡಿದ್ದೇವೆ ಮತ್ತೆ ನಿಮಗೆ ಬಿತ್ತನೆ ಬೀಜ ನೀಡುವುದು ಮುಂದಿನ ಹಿಂಗಾರಿಗೆ ಎಂದು ರೈತರಿಗೆ ಉತ್ತರ ನೀಡುತ್ತಿದ್ದಾರೆ ರೈತರ ಪರ ಕಾಳಜಿ ಇರುವಂತಹ ಕೊಪ್ಪಳ ಜಿಲ್ಲಾ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ರೈತರ ಸಹಾಯಕ್ಕೆ ಮುಂದೆ ಬಂದು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜವನ್ನು ನೀಡುವಂತೆ ಆದೇಶ ಹೊರಡಿಸಬೇಕು ಎಂದು ಎರೆಹಂಚಿನಾಳ ಗ್ರಾಮದವರಾದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ಕೊಳು ಇವರು ಆಗ್ರಹಪಡಿಸಿದ್ದಾರೆ ಎಸ್ ವೀಕ್ಷಕರೇ ಸರ್ಕಾರ ಕೂಡಲೇ ಜಿಂಕೆಗಳ ಹಾವಳಿಯನ್ನ ತಡೆಗಟ್ಟಲು ಕೂಡಲೇ ಜಿಂಕೆ ಪಾರ್ಕ್ ನಿರ್ಮಾಣ ಮಾಡಬೇಕು ಅಧಿಕಾರಿಗಳು ಸಹ ಸರ್ಕಾರಕ್ಕೆ ಪ್ರಸ್ತಾಪ ಸಲ್ಲಿಸಬೇಕು ಈ ಕುರಿತಂತೆ ಯಲಬುರ್ಗ ಮತ್ತು ಕುಂಕನೂರು ತಾಲೂಕಿನ ರೈತರಿಂದ ಸಾಕಷ್ಟು ಬಾರಿ ಜಿಂಕೆವನ ನಿರ್ಮಿಸಲು ಆಗ್ರಹಿಸಿ ಮನವಿ ಪತ್ರಗಳನ್ನು ಸಲ್ಲಿಸಲಾಗಿದ್ದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮದ ರೈತನಾದ ಹನುಮಂತಪ್ಪ ಹೊಸ್ಮನಿ ಹಾಗೂ ಈರಣ್ಣ ಯಾಳಗಿ ಇವರು ಆಗ್ರಹಿಸಿದ್ದಾರೆ ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಾಧ್ಯಕ್ಷರಾದ ನಾಗರಾಜ್ ಗೊಣಲ್ ರೈತ ಸಂಘದ ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ್ ಹೂಗಾರ್ ರೈತ ಸಂಘದ ಗದಗ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಬಾಬರಿ ಅಣ್ಣಪ್ಪ ನರೇಗಲ್ ರಾಜಶೇಖರ್ ಕಟ್ಟಿ ದಾಮಣ್ಣ ವೀರಾಪುರ್ ಮಾರುತಿ ಮರಡಿ ಶರಣಪ್ಪ ಹೇಹೊಳಿ ಗುದ್ದಪ್ಪ ಕೊಣ್ಣದ್ ಹೊನ್ನಪ್ಪ ಮರಡಿ ರವಿ ಹೊಸ್ಮನಿ ಬಸವರಾಜ್ ಅಳಗುಂಡಿ ಇತರರು ಆರೋಪಿಸಿದರು ಇವತ್ತು ಮಳೆ ಸಂಪೂರ್ಣ ಆಗೈತಿ ಸಂಪೂರ್ಣ ಆಗೈತಿ ಅಂತ ಎಲ್ಲವು ಸೊಬ್ರಾ ಸೊಲ ಬಿತ್ತಿದ್ವಿ ಸೋಲ ಬಿತ್ತಿದ್ವಿ ಹೊಲ ಒಂದು ಎರಡೆರಡು ನಾಟಿಗೆ ಆಗ್ಯವು ಎರಡೆರಡು ಎರಡು ನಾಟಿಗೆ ಚಿಗಿರಿ ಜಿಂಕೆಗಳು ಇವತ್ತು ಹೊಲಕ್ಕೆ ನುಗ್ಗಿ ತಂಡೋಪ ತೊಂಡು ಎಪ್ಪ ಎಪ್ಪತ್ತರಲಿಂದ ಎಂಬತ್ತು ಚಿಗಿರಿ ಬರ್ತಾವ್ರಿ ಬಂದ್ರೆ ಬಂದ್ರೆ ಹಿಡಿದು ತಿನ್ನಕತ್ತೇವು ಸಾಲಿಡು ಒಂದು ಹಿಡಿದು ಮತ್ತೆ ಹೊಳ್ಳಿ ಬಿತ್ಬೇಕು ಬಿ ಬಿದ್ದ ತಂದಬೇಕಾದ್ರೆ ಸಾಲ ಮಾಡಿ ಬಿತ್ಬೇಕು ಬಿತ್ಬೇಕಾದ್ರೆ ಮತ್ತೆ ಒಂದು ಸಾಲ ಬಿತ್ಬೇಕಾದ್ರೆ ಕಷ್ಟ ಆಗೈತಿ ಮತ್ತೆ ಎರಡನೇ ಸಾಲ ಬಿತ್ಬೇಕಾದ್ರೆ ಕಷ್ಟ ಈ ಸಂಪರ್ಕ ಬೆಂದು ಚಿಕ್ಕೇಂದ್ರದಾಗ ಬೀಜ ಕೊಡಗಲ್ಲ ಅವರು ಇವತ್ತು ಆಧಾರ್ ಕಾರ್ಡ್ ಎಂಟ್ರಿ ಆಗೈತಿ ಬರೋಗೆಲ್ಲ ನಿಮ್ಗೆ ಮುಂದಕ್ಕೆ ತಗೋರಿ ಅಂತಾರೆ ಮುಂದಕ್ಕೆ ತಗೊಂಡ್ರೆ ಸರ್ಕಾರ ಅವ್ರ ಬೀಜ ರೈತರಿಗೆ ಬಿತ್ತಂತ ರೈತ್ರಿಗೆ ಬೀಜ ಕೊಡಂತ ವ್ಯವಸ್ಥೆ ಆಗಬೇಕು ಆ ವ್ಯವಸ್ಥೆ ಆಗ್ಲಿಕ್ಕರ್ ರೈತರು ಎಲ್ಲಿ ಏನು ಮಾಡಬೇಕು ಸ ಸರ್ಕಾರ ಇವತ್ತು ಜಿಂಕೆ ತಿಂದ ಹಾಳಾಗಿದ್ದು ಪರಿಹಾರ ಕೊಡಬೇಕು ಒಂದು ಅರಣ್ಯ ಇಲಾಖೆ ಎಲ್ಲರು ಹೋಗಿ ಜಿಂಕೆ ಪಾರ್ಕ್ ಮಾಡೋಂಥ ವ್ಯವಸ್ಥೆ ಆಗಬೇಕು ಈ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ರೈತರ ಮುಂದೆ ಯಾವ ರೈತರಿಗೆ ಚಾನ್ಸ್ ಇರೋಲ್ಲ ಇವತ್ತು ನಮ್ಗೂ ಇವತ್ತು ಎರೆ ಅಂಚಲ ಅಷ್ಟೇ ಅಲ್ಲ ಇವತ್ತು ಎಲ್ಲಿ ಹೇಳಬೇಕಲ್ಲೇ ಎರೆ ಹೊಲ್ದಾಗ ಜಿಗರಿ ಜಿಂಕಿ ಇವತ್ತು ಸಾಂಗ್ಳ ಆಡ್ತಾವ ಸರ್ಕಾರಕ್ಕೆ ಎಷ್ಟೋ ಸಲ ಹಿಂದೆ ಮನವಿ ಮಾಡ್ಕೊಂಡ್ರು ಸರ್ಕಾರದ ಏನೂ ಅದು ಕ್ರಮ ಕೈಗೊಂಡಿಲ್ಲ ಸೀವಿದ ಕ್ರಮ ಕೈಗೊಳ್ಬೇಕು ರೈತರಿಗೆ ಪರಿಹಾರ ಕೊಡ್ಬೇಕು ಬರೋ ಪರಿಹಾರ ಕೊಟ್ಟು ರೈತರಿಗೆ ಅನುಕೂಲ ಮಾಡಬೇಕಂದ್ರೆ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮಗಳಿಗೆ ಧನ್ಯವಾದಗಳು ಹೆಸರು ಬೀಜ ಬಿತ್ತೀವಿ ಹೆಸರು ಇಷ್ಟು ಹುಟ್ಟವು ಇಷ್ಟು ಚಿಗಿ ತಿನ್ನ ಬಿಟ್ಟವು ಹಾ ಎರಡು ಕುರಿ ಹೊಲ ಬಾಳ ಆಯ್ಬಿಟ್ಟದ ಈಗ ಆ ಸ ಒಂದು ಸಾಲ ಇರ್ಡು ತಿನ್ನ ಕೈಬಿಟ್ಟವು ಎಲ್ಲಿ ಮುಟ್ಟ ಕಾಯ್ಬೇಕು ನಾವು ಅವನ ಹಾ ಎಪ್ಪತ್ತೆಂಬತ್ತು ಚಿಗಿರ್ತಾವೆ ಇಲ್ಲಂತಾಗ ರೈತ್ರು ಹೆಂಗ್ ಬಾಳೆ ಮಾಡ್ಬೇಕು ಎಲ್ಲ ರೈತರು ಬೇರೆ ಸಾಲ ಮಾಡಿ ಮಾಡಿ ಹಾಕ್ತೀವಿ ಆ ಒಂದು ಕೈ ಹತ್ತಲ್ಲ ಈಗ ಅದು ಪರಿಹಾರ ಇಲ್ಲ ಏನಿಲ್ಲ ಏನ್ ಮಾಡ್ಬೇಕು ನಾವು ಏನ್ ಮಾಡ್ಬೇಕು ಸರ್ಕಾರಕ್ಕೆ ಏನ್ ಮಾಡ್ಬೇಕಂದ್ರೆ ಅದಕ್ಕೆ ಪರಿಹಾರ ಕೊಡ್ಬೇಕು ಆ ಬೀಜ ಇಲ್ಲಿ ಬಿತ್ತಕ ಆಗದ ಬೀಜ ಕೊಡ್ಬೋಲ್ರ ಬೀಜ ಇಲ್ಲ ಅಂತಾರ ಎಲ್ಲಿ ಮಿಡ ತಂದು ಹಾಕೋಣ ರೊಕ್ಕನ ನಮ್ಮ ಹೆಸರು ಹನುಮಂತ ಮನೆ ಏನಿಲ್ರಿ ಈಗ ಆರು ಬೇರೆ ಬಿತ್ತಕ ಮಠ ಹೋಗ್ಯಾವ ಈಗ ಫೈರ್ ಸಿಂಗ ಬಿತ್ತಕ ಅದಕ್ಕೇನ್ ಮಾಡ್ತೀರ ಮಾಡಿ ಹೆಸರು ಹಾಕಿದ್ದೀರಿ ಎರಡು ಸರ ಎರಡು ಸರ ಹೆಸರು ಹಾಕಿದ್ದು ಹೋತು

ಹೋದ್ ವರ್ಷನು ಬರ ಬಿತ್ರಿ ಈ ವರ್ಷನೂ ಏನೋ ಮಳೆ ಆಗೈತೆ ಅಂದ್ರ ನಮ್ಮ ಭಾಗದೊಳಗೆ ಉಸುಗಿರ್ತೇವೆ ಆ ಉಸಿಗಿನ ಹೊಲಕ್ಕೆ ಅತಿ ಹೆಚ್ಚು ಮಳೆ ಆಗಿ ಅವು ನಾಶ ಆಗ್ಯವು ಏನೋ ಕರೆ ಹೊಲ ಒಂದಿಟ್ಟು ಉಳ್ದ ಬಂದ್ರು ಒಂದ್ ನಾಲ್ಕು ಎಕರೆದೊಳಗೆ ದಿಪ್ ದಿಬ್ ಒಂದೂರು ಎಕರೆ ಉಳ್ದೈತೆ ಅದು ಜಿಂಕಿ ಕಾಡ್ದಿಂದ ಅದು ಹಾಳಾಗೈತಿ ಆದ ಕಾರಣ ಎರಡ್ ಸಾವಿರ ಹದಿನಾಲ್ಕರಲ್ಲಿ ಇದೇ ಥರನೇ ಆದಂತ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಪರಿಹಾರನ ಕೊಟ್ಟಿತ್ತು ಅದೇ ರೀತಿನು ಈ ಸರ್ಕಾರನು ಪರಿಹಾರ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಕೇಳ್ಕೊಂತೀವಿ विवरण